ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇವತ್ತೊಂದು ಮದುವೆ ಇದೆ, ಹಾಗಾಗಿ ಮದುವೆ ಮುಗಿಸ್ಕೊಂಡು ಅದರ ನೆಕ್ಸ್ಟ್ ಡೇನೇ ಅರ್ಲಿ ಮಾರ್ನಿಂಗು ಸಾಮಾನೆಲ್ಲ ತೊಗೊಂಡು ಚಿಕ್ಕಮಂಗ್ಳೂರಿಗೆ ಹೊರ್ಟೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ನೈಟೇ ಹೋಗ್ಬಿಟ್ರೆ ಅಲ್ಲಿಂದ ಬೇಗ ಬೇಗ ಹೊರಡ್ಬೋದು ಬೆಳಿಗ್ಗೆ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇಲ್ಲಿ ಪುನರ್ವಂಗೆ ಒಂದು ಕೆಲಸ ಕೊಟ್ಟಿದ್ದೀನಿ, ಅವನು ಆಟ ಆಡ್ತಾ ಇದ್ದಾನೆ. ನಾನಿವಾಗ ಏನು ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮ್ಯಾಟೊ. ಟೊಮ್ಯಾಟೊ ಹಣ್ಣು ಇರಲಿಲ್ಲ, ಅದಕ್ಕೆ ಕಾಯಿನೇ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಇದು ಪಲಾವ್ ಎಲೆ, ಅರಿಶಿನ, ಒಂದು ಏಲಕ್ಕಿ, ಪೆಪ್ಪರ್ ಪೌಡ್ರು, ಜೀರಿಗೆ, ಮತ್ತಿದು ಕೊತ್ತಂಬರಿ ಪೌಡ್ರು, ಇದು ಏನು ಮಸಾಲ ಮರ್ತೋಯ್ತು, ಬಾಯಿಗೆ ಬರ್ತಾಯಿಲ್ಲ ಪಟ್ಟು ಅಂತ. ಸೊ ಮಾಡಬೇಕಿವಾಗ. ಎಲ್ಲರೂ ಮದುವೆಗೆ ಹೋದರು. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಬರೀ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಈರುಳ್ಳಿ ಆಯಿತಾ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನಾನು. ಬೇ ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಈ ಥರ ಮಾಡ್ತೀನಿ. ಸ್ವಲ್ಪ ಮರೆತು ಹೋಗ್ಬಿಟ್ಟಿದ್ದೀನಿ ನಾನು, ಸ್ವಲ್ಪ ಟಚ್ ಬಿಟ್ಟೋಯ್ತು ಎರಡು ವರ್ಷದಿಂದ. ಹಾಗಾಗಿ ಒಂಚೂರು ಹೆಂಗೆ ಮಾಡೋದು ಅನ್ನೋದನ್ನೇ ಮರ್ತೋಗಿದ್ದೀನಿ. ಈರುಳ್ಳಿನ ಇವಾಗ ನಾನು ಈ ಥರ ಪುಡಿ ಪುಡಿ ಮಾಡಿ ಉದುರಿಸ್ಕೋತೀನಿ, ಬಿಡಿ ಬಿಡಿಯಾಗಿರಬೇಕು. ಮನೇಲಿ ನಾನು, ಪಾಪು, ಸುಜ್ಜು ಮೂರೇ ಜನ ಇವತ್ತು ಮೈಸೂರಿಗೆ ಬಂದೆ ಅಂತ ಹೇಳಿದೆ ಅಲ್ವಾ ಆವಾಗಲೇ. ಎಲ್ಲರಿಗೂ ಒಂದು ಮದುವೆ ಇತ್ತು, ಎಲ್ಲರೂ ಮದುವೆಗೆ ಹೋದರು, ನಾವು ಮೂರು ಜನ ಅಷ್ಟೇ ಇದ್ದಿದ್ದು. ಅದಕ್ಕೆ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಬಂದರೆ ಇದಕ್ಕೆಲ್ಲ ಸ್ವಲ್ಪ ಫ್ರೀ ಇರುತ್ತೆ, ಮನೆಗಳಲ್ಲೆಲ್ಲ ಎಗ್ ರೈಸ್ ಮಾಡೋಕ್ಕೆಲ್ಲ ಬಿಡಲ್ಲ, ಬೈತಾರೆ. ಇಲ್ಲಿ ಅದಕ್ಕೆ ಅಂತಲೇ ಒಂದು ಕುಕ್ಕರ್ ಇಟ್ಬಿಟ್ಟಿದ್ದೀವಿ, ಎಗ್ ರೈಸ್ ಬೇಕು ಅಂದಾಗ ಮಾಡ್ಕೊಳ್ಳೋದಕ್ಕೆ ಅಂತ. ಈಗ ಇಷ್ಟು ಈರುಳ್ಳಿನ ನಾನು ಫ್ರೈ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ದೀನಿ ಹಂಗೆ. ಇಲ್ಲಿ ಚಕ್ಕೆ ಮೊಗ್ಗು ಅದೆಲ್ಲ ಖಾಲಿಯಾಗಿತ್ತು, ಇರಲಿಲ್ಲ ಅಥವಾ ಇದೆಯೋ ಏನೋ ಗೊತ್ತಿಲ್ಲ, ನಾನು ಹುಡುಕ್ತೆ ನಂಗೆ ಸಿಗಲಿಲ್ಲ, ಅದಕ್ಕೆ ಬರೀ ಇಷ್ಟೇ ತೊಗೊಂಡಿದ್ದೀನಿ ನಾನು. ಒಂಚೂರು ಗರಂ ಮಸಾಲ ಪೌಡ್ರ್ ಆ್ಯಡ್ ಮಾಡಬೇಕು, ಮರ್ತೋಗ್ಬಿಟ್ಟಿದೆ. ಈಗ ಒಂಚೂರು ಗರಂ ಮಸಾಲ ಹಾಕ್ಕೊಬಿಡ್ತೀನಿ ಇದಕ್ಕೆ. ಆಮೇಲಿಂದ ಇಲ್ಲಿ ಒಂದು ಚಿಟಿಕೆಯಷ್ಟು ನಾನು ಚಿಲ್ಲಿ ಪೌಡ್ರು ಆಯಿತಾ, ಇದು ಮನೇಲೇ ಮಾಡಿರೋದು, ಹಾಗಾಗಿ ಒಂಚೂ ಒಂಚೂರೇ ಚೂರು ತೊಗೊಂಡಿದ್ದೀನಿ ನಾನು ಇದನ್ನು. ಪಾಪು ಇದನ್ನೇ ಕೊಡ್ತಾ ಇರೋದ್ರಿಂದ ಖಾರ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಒಂಚೂರು ತೊಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ಈರುಳ್ಳಿ ಫ್ರೈ ಆಗ್ತಾ ಇದೆ. ಇದು ಹೆಂಗೆ ಫ್ರೈ ಆಗಬೇಕು ಅಂದರೆ ಚೆನ್ನಾಗಿ ಸ್ವಲ್ಪ ಹೊಂಬಣ್ಣ ಬರಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೋತೀನಿ ಇದನ್ನು.
ಹಿಂಗೆ ಬರೋ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ. ಬೇಡ, ಇಲ್ಲಿ ಮಧ್ಯೆ ಮಧ್ಯೆ ಅವನು ಬೇರೆ ಡಿಸ್ಟರ್ಬ್ ಮಾಡ್ತಿದ್ದಾನೆ. ತೋ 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 ಇವಾಗಲ್ಲ ಅದು ಹಾಕೋದು, ಆಮೇಲೆ. ಸುಮ್ಮನಿರು ಸುಮ್ಮನಿರಮ್ಮ ನೀನು. ಏ ಸುಮ್ಮನಿರು ಬಂಗಾರ. ಕಡ್ಡಿಯಲ್ಲಿ ಕಡ್ಡಿ ಹಾಂ ಅಲ್ಲಿ ಹಾಕ್ಬಾರ್ದು ಬಿಡು, ಆಮೇಲೆ ಕುಕ್ಕರ್ ಒಳಗಡೆ ಹಾಕ್ಬೇಕದನ್ನ. ಹ್ಞೂ
ಅಮ್ಮ ಬಗುಕ
ಈಗ ಮತ್ತೆ ನಾನು ಇದಕ್ಕೆ ಎಣ್ಣೆ ಹಾಕಕ್ಕೆ ಹೋಗಲ್ಲ, ಅಲ್ಲಿತ್ತಲ್ಲ ಎಣ್ಣೆ, ಅದೇ ಎಣ್ಣೆಲಿ ಇದನ್ನು ಫ್ರೈ ಮಾಡ್ತೀನಿ. ಡಮ್ಮನತ್ತೆ ಕುಕ್ಕರಾಗ ಖಾರ ಅದು, ಸುಮ್ಮನಿರು ಮುಟ್ಬೇಡ. ಕುಕ್ಕರ್ ಡಮ್ಮನ್ ಬಿಡುತ್ತೆ, ಹತ್ರ ಬರಬಾರ್ದು.
ಅಗು
ಹ್ಞೂ
ಅಗು.
ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸಿಕಾಯಿ, ಆಮೇಲಿಂದ ಪಲಾವ್ ಎಲೆ, ಒಂದು ಏಲಕ್ಕಿ, ಆಯಿತು ಕರ್ಕೋತೀನಿ, ಎರಡು ಲವಂಗ ಮತ್ತು ಜೀರಿಗೆ ಒಂದಿಷ್ಟು ಹಾಕಿ ಫ್ರೈ. ಬಿದ್ಬಿಡ್ತೀಯಾ? ಕೈ ಕೊಡು. ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದು ವೀಡಿಯೋ ಮಾಡಲಿಲ್ಲ, ಮರ್ತೋದೆ. ನಾನು ಇದನ್ನು ಒಂದು ಮುಕ್ಕಾಲು ಪಾವಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಇಬ್ಬರಿಗೆ ಅಲ್ವಾ, ಸೊ ಒಂದು ಮುಕ್ಕಾಲು ಪಾವು ಸಾಕಾಗುತ್ತೆ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ನೆಕ್ಸ್ಟು ಈ ಮಸಾಲ ಪೌಡ್ರೆಲ್ಲ ಇತ್ತಲ್ಲ, ಅದೆಲ್ಲ ಹಾಕೋತಾ ಇದ್ದೀನಿ. ಈ ಮಸಾಲ ಪೌಡ್ರನ್ನ ಒಂದು ಎರಡು ಸ್ಪೂನ್ ಮೊಸರು ಹಾಕ್ಬಿಟ್ಟು ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು. ಬಟ್ ಇಲ್ಲಿ ಮೊಸರು ಇರಲಿಲ್ಲ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಅರ್ಧ ಮಾತ್ರ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕ್ಕೊತೀನಿ. ಇದೊಂದು ಅರ್ಧ ಮೇಲ್ಗಡೆ ಹಾಕ್ತೀನಿ ಆಮೇಲೆ. ನೆಕ್ಸ್ಟ್ ಈಗ ಮಾಡಬೇಕಿರೋದೇನೆಂದರೆ ಮೊಟ್ಟೆನ ಒಡೆದು ಒಳಗಡೆ ಹಾಕೋಬೇಕು. ನಾನು ಬೇಯಿಸ್ಬಿಟ್ಟು ಅದನ್ನು ಮಧ್ಯೆ ಕಟ್ ಮಾಡಿ ಅದನ್ನು ಫ್ರೈ ಮಾಡಿ ಆ ಥರನೂ ಮಾಡ್ತೀನಿ. ಬಟ್ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಈಗ ಡೈರೆಕ್ಟ್ ಕಟ್ ಮಾ ಒಡೆದು ಮೊಟ್ಟೆನ ಇದ್ರೊಳಗಡೆ ಹಾಕ್ಕೊತೀನಿ. ನಾನು ಇದಕ್ಕೆ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ ಅಷ್ಟೇ.
ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕೆ ಕ್ಯಾಪ್ಸಿಕಮ್ ಬೇಕು ಆಯಿತಾ. ಕ್ಯಾಪ್ಸಿಕಮ್ ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ರೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದಕ್ಕೆ ಅಕ್ಕಿ ಹಾಕಾಯಿತು. ಈಗ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ತೀನಿ. ಉಪ್ಪೆಲ್ಲ ಎಷ್ಟು ಹಾಕೋದು ಏನು ಅದು ಮೆಜರ್ಮೆಂಟೇ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ನೀರು ಹಾಕಾಯಿತು. ಈಗ ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಕೊನೆಯಲ್ಲಿ ಈ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಪುದೀನ ಸೊಪ್ಪಿಲ್ಲ, ಹಾಗಾಗಿ ಬರೀ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಾದಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಇದು ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು, ಹಿಂಗೆ ಇರಬೇಕದು. ನಾನು ಮಾಡೋದು ಈ ಥರ, ಯಾರ್ಯಾರು ಹಿಂಗೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾನು ಮಾಡಿರೋ ಪ್ರೊಸೀಜರ್ ಸರಿನಾ ತಪ್ಪಾ ಅದು ಗೊತ್ತಿಲ್ಲ. ಬಟ್ ನಂಗೆ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಆದರೆ ಹೊರ್ಗಡೆ ಸಿಗುತ್ತಲ್ಲ ಎಗ್ ರೈಸ್, ಅದು ಇಷ್ಟ ಆಗಲ್ಲ. ಯಾಕಂದರೆ ಒಂಥರ ಹೊಗೆ ಹೊಗೆ ಸ್ಮೆಲ್ ಬರ್ತಿರುತ್ತೆ, ಮತ್ತು ಅಕ್ಕಿ ಬೆಂದೇ ಇರಲ್ಲ, ಅನ್ನ ಫುಲ್ಲು ಒಗ್ಗಗ್ಲಿರುತ್ತೆ. ಹಾಗಾಗಿ ಅದು ನಂಗೆ ಸ್ವಲ್ಪನೂ ಇಷ್ಟನೇ ಆಗಲ್ಲ. ಈ ಥರ ಮನೇಲಿ ಮಾಡ್ಕೊಂಡು ತಿನ್ನೋ ಎಗ್ ರೈಸ್ ನಂಗೆ ತುಂಬ ಇಷ್ಟ. ಸೊ ಫೈನಲಿ ಹಿಂಗಾಗಿದೆ. ಈಗ ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಪಾಪ Punarva ತಗೋ ಇಲ್ಲಿ. ಚೆನ್ನಾಗಿದ್ಯಾ? ಈ ಕಡೆ ತಿರುಗು. ಚೆನ್ನಾಗಿದ್ಯಾ? ಹೆಂಗಿದೆ?
Double,
ಸೂಪರಾ? ಹೆಂಗೆ ಸೂಪರ್ ಮಾಡೋದು ಹೆಂಗೆ?
double, yeah.
ಏ ಸೂಪರಾಗಿ ಮಾಡ್ಬಿಟ್ಟಿದ್ದೀನಾ Jiya?
Yeah.
ಅನ್ಕೊಡ್ತೀನಿ ಕೂತ್ಕೋ.
ಬೆಳಿಗ್ಗೆ ಆರು ಮುಕ್ಕಾಲ್ಗೆ ಮನೆ ಬಿಟ್ವಿ. ಮನೆ ಬಿಟ್ಟು ಆನ್ the way ಬರ್ತಾ ಅಲ್ಲೇ ತಿಂಡಿ ತಿಂದ್ಕೊಂಡು ಬಂದು ತಲುಪಿದ್ವಿ. ನಾವು ಮುಂಚೆನೇ ಬ ಬೇಗನೆ ಬಂದುಬಿಟ್ಟಿದ್ವಿ. ಬಟ್ ಲಗ್ ಸಾಮಾನೆಲ್ಲ ಮನೆ ಸಾಮಾನೆಲ್ಲ ಬರೋದು ಸ್ವಲ್ಪ ಲೇಟೇ ಆಗೋಯಿತು.
ಅಲ್ಲಿ ತನಕ ನಾವು ಕಾರಲ್ಲಿ ಏನೋ ಸ್ಟೌವು ಅದೆಲ್ಲ ಏನೋ ಸಣ್ಣ ಪುಟ್ಟ ಸಾಮಾನು ಇಟ್ಕೊಬಂದಿದ್ವಿ. ಅದು ಇಟ್ಬಿಡೋಣ, ಅದು ಜೋಡಿಸಿಟ್ಕೊಳ್ಳೋಣ ಫಸ್ಟೇ ಅಂತ ಅಂದ್ಬಿಟ್ಟು ಅದು ಜೋಡಿಸ್ಕೊಂಡಿದ್ವಿ. ಮತ್ತು ಮನೆಯಿಂದ ಇಡ್ಲಿ ಮತ್ತು ವಾಂಗಿಬಾತು, ಇನ್ನು ಇಲ್ಲಿ ಬಂದು ಇನ್ನು ಮಧ್ಯಾಹ್ನ ಊಟಕ್ಕಿನ್ನೂ ಇರಲ್ವಲ್ಲ, ಸ್ಟವ್ ಎಲ್ಲ ಏನೂ ಇರ್ ಗ್ಯಾಸ್ ಎಲ್ಲ ಇರಲ್ಲ ಅಂದ್ಬಿಟ್ಟು ಮಾಡ್ಕೊಂಬಂದ್ಬಿಟ್ಟಿದ್ವಿ. ಆಮೇಲಿಂದ ಬಂದು ಊಟ ಮಾಡಿಕೊಂಡು ಎಲ್ಲ ವೆಯ್ಟ್ ಮಾಡ್ತಾ ಕೂತಿದ್ವಿ, ಆಟೋ ಬರಲಿ. ಆಮೇಲಿಂದ ಆಮೇಲೆ ಕೆಲಸ ಶುರು. ಆಟೋ ಬರದೆ ಏನೂ ಇಲ್ಲ, ಕೆಲಸನೇ ಇಲ್ಲ. ಅಲ್ಲಿ ತನಕ ಇದೆಲ್ಲ ಕಾರಲ್ಲೇ ತಗೊಬಂದ್ಬಿಟ್ಟಿದ್ವಲ್ಲ, ಸೊ ಪಾಪುನ ಮಲಗಿಸ್ದೆ, ಟೈಮ್ ಆಗೋಗಿತ್ತು ಅವನಿಗೂ ನಿದ್ದೆ ಟೈಮು. ಆಮೇಲಿಂದ ಅವನ್ನ ಮಲಗಿಸ್ಬಿಟ್ಟು ನಾವೊಂದು ಸ್ವಲ್ಪ ಹೊತ್ತು ಮಲಗಿದ್ವಿ. ಆಗ ಆಟೋ ಬಂತು, ಆವಾಗಿಂದ ಕೆಲಸ ಶುರು ಆಯಿತು. ಒಂದು ಸಲ ಸಾಮಾನೆಲ್ಲ ತೆಗೆದಿಟ್ಬಿಟ್ಟು ನೋಡಿಬಿಟ್ರೆ ತಲೆ ಕೆಟ್ಟೋಗ್ಬಿಡ್ತು, ಇದೆಲ್ಲ ಹೆಂಗಪ್ಪ ಒಂದು ಆ ಜಾಯ ಜಾಗಕ್ಕೆ ಸೇರಿಸೋದು ಅಂತ. ನಂಗೆ ನಿಜವಾಗ್ಲೂ ಯೋಚನೆ ಆಗ್ಬಿಟ್ಟಿತ್ತು, ಈ ಈ ಲಗೇಜೆಲ್ಲ ಹೇಗೆ, ಯಾಕಂದರೆ ಮೆಟ್ಲು ತುಂಬ ಅಂದರೆ ತುಂಬ ಚಿಕ್ಕದು ಸ್ಪೇಸ್ ಇರೋದು, ಬೀರನ್ನ ಹೆಂಗೆ ಮೇಲೆತ್ತೋದು ಅನ್ನೋದೇ ನನಗೆ. ಬೇರೆ ಸಾಮಾನೆಲ್ಲ ಸರಿ, ಆದರೆ ಬೀರು ಮತ್ತು ದಿವಾನ್ ಕಟ್ ಎರಡೇ ಅಲ್ಲಿ ಹೆವಿ ಇದ್ದಿದ್ದು. ಆಮೇಲೆ ಬೀರು ಬೇರೆ ಇದು ಸಿಕ್ಕಾಪಟ್ಟೆ ಗೇಜ್ ಜಾಸ್ತಿ ಇತ್ತು, ಅದೆಲ್ಲ ಹೆಂಗೆ ಮೇಲೆತ್ತೋದು ಅಂತ ತಲೆ ಕೆಟ್ಟೋಗಿತ್ತು. ಸದ್ಯ ಹೆಂಗೋ ಎಲ್ಲ ಸೇರಿಕೊಂಡು ಆರಾಮಾಗಿ ಏನೂ ಪ್ರಾಬ್ಲಮ್ ಆಗದೇನೆ ಕಷ್ಟಪಟ್ಟು ಹೆಂಗೋ ಮೇಲ್ಗಡೆ ಸೇರಿಸಿದ್ವಿ.
ಟವಲ್ ಬೇಕಾ? ನೋಡು ಅಲ್ಲಿದೆ ಹೋಗು ಟೇಬಲ್ ಮೇಲೆ.
ಆಮೇಲೆ ನಾವು ಜನ ಜಾಸ್ತಿ ಇದ್ವಲ್ಲ, ಮೂರು ನಾಲ್ಕೈದು ಜನ ಇದ್ವಲ್ಲ, ಹಾಗಾಗಿ ಎಲ್ಲ ಬೇಗ ಬೇಗ ಆದಷ್ಟು ಆಯಾ ಜಾಗಕ್ಕೆ ಸೇರಿಸ್ಬಿಟ್ವಿ. ನಂದು ರೂಮ್ದೊಂದು ಲಗೇಜ್ ಮಾತ್ರ, ಅಂದರೆ ಬಟ್ಟೆಗಳು ಬೀರುಗೇನು ಇರು ಇಡೋದಿದೆ ಅದು ಮಾತ್ರ ಬಿಟ್ಟು ಉಳ್ದಿದ್ದೆಲ್ಲನೂ ಆಯಾ ಜಾಗಕ್ಕೆ ಸೇರಿಸ್ಬಿಟ್ಟಿದ್ವಿ. ಹಂಗಾಗಿ ಸ್ವಲ್ಪ ನಮಗೆ ಸುಲಭ ಆಯಿತು, ನಾವು ಜಾಸ್ತಿ ಜನ ಇದ್ದಿದ್ದರಿಂದ. ನಾವೊಂದು ಇಬ್ಬರು ಇಬ್ಬರಿದ್ರೆ ಮಾತ್ರ ತುಂಬ ಕಷ್ಟ ಆಗ್ಬಿಡೋದು. ಸಂಜೆ ಹೂಕೋಸ್ದು ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದರು, ಅದೆಲ್ಲ ತಿಂದ್ಕೊಂಡು ರೆಸ್ಟ್ ಮಾಡ್ತಾ ಕೂತಿದ್ವಿ. ಆವಾಗಿಂದ ಕಂಟಿನ್ಯೂಸಾಗಿ ಬರೀ ಕೆಲಸನೇ ಆಯಿತು. ಕೆಲಸ ಎಲ್ಲ ಆದಷ್ಟು ಮುಗಿಸ್ಬಿಟ್ಟು ಇನ್ನು ಸಣ್ಣ ಪುಟ್ಟದ್ದೇನಿದ್ರು ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಗೋಬಿ ತಿಂತಾ ಕೂತಿದ್ವಿ. ಕಂಪ್ಲೀಟಾಗಿ ಏನೂ ಕೆಲಸ ಇಲ್ಲದೆ ಒಂದು ಹದಕ್ಕೆ ಬರಬೇಕು ಅಂತಂದರೆ ಏನಿಲ್ಲ ಅಂದ್ರೂ ಒಂದು ವಾರ ಆದರೂ ಬೇಕಾಗುತ್ತೆ. ಸಣ್ಣ ಪುಟ್ಟ ಸಾಮಾನುಗಳೆಲ್ಲ ಅಲ್ಲಲ್ಲಲ್ಲಿ ಬಿದ್ದಿರುತ್ತೆ, ಅದೆಲ್ಲ ಆಯಾ ಜಾಗಕ್ಕೆ ಹೋಗಬೇಕು ಅಂತಂದರೆ ಇನ್ನೊಂದಷ್ಟು ಐಟಮ್ಸ್ನ ತರಿಸೋದಿದೆ, ಅದೆಲ್ಲ ಆನ್ಲೈನಲ್ಲಿ ನಾನು ಬುಕ್ ಮಾಡಬೇಕಿವಾಗ. ನನಗೆ ಅಡ್ರೆಸ್ ಗೊತ್ತಿರಲಿಲ್ವಲ್ಲ ಸರಿಯಾಗಿ, ಹಂಗಾಗಿ ಬುಕ್ ಮಾಡಿರಲಿಲ್ಲ. ಇಲ್ಲ ಅಂದಿದ್ರೆ ಬುಕ್ ಮಾಡಿಬಿಟ್ಟು ಈ ಟೈಮಿಗೆ ಕರೆಕ್ಟಾಗಿ ಬರೋ ಥರ ಮಾಡ್ಕೋತಿದ್ದೆ. ಸೊ ಈಗ ಇವತ್ತೆಲ್ಲ ಕೂತ್ಕೊಂಡು ಬುಕ್ ಮಾಡಿ ತರಿಸ್ಕೊಂಡ್ರೆ ಆವಾಗ ಅದೆಲ್ಲ ನೀಟಾಗಿ ಆಯಾ ಜಾಗಕ್ಕೆ ಸೇರಿಸ್ಕೊಬೋದು. ಮತ್ತು ಎಲ್ಲ ನೈಟು ಒಂದು ವಾಕ್ ಹೋಗಿ ಬರೋಣ ಅಂತಂದ್ಬಿಟ್ಟು ಮಣಿಯವ್ರ ಕಾಲೇಜ್ ಹತ್ರ ಹೋಗಿದ್ವಿ. ಅವತ್ತು ಹೋಗಿದ್ದಾಗಲೂ ನೋಡ್ಕೊಬಂದಿದ್ವಿ, ಬಟ್ ಸಂಜೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತಂದ್ಬಿಟ್ಟು ಹೋಗಿ ಬಂದ್ವಿ.
ಮಣಿ ಸ್ಟೂಡೆಂಟ್ಸ್ ಎಲ್ಲ ಪಾಪ ಕೇಳ್ತಿದ್ರಂತೆ ಪಾಪುನ. ಅವತ್ತು ಹೋಗಿದ್ದಾಗ ಅವನು ಬೇಗ ಮಲ್ಕೊಂಬಿಟ್ಟಿದ್ದ, ಹಾಸ್ಟೆಲಲ್ಲೇ ಮಲಗಿಸ್ಬಿಟ್ಟಿದ್ವಿ, ಅವ್ನು ನಿದ್ದೆ ಮಾಡಿಬಿಟ್ಟಿದ್ದ. ಮಕ್ಕಳು ಬಂದು ಬಂದು ಬಗ್ನೋಗ್ಬಿಟ್ಟು ಬಗ್ನೋಗ್ಬಿಟ್ಟು ಪಾಪ ಸುಮಾರು ಜನ ಮಕ್ಳು ಹಾಗೆ ಹೊರ್ಟೋದ್ರು. ಅದಕ್ಕೆ ಬಾ ಹೋಗಿ ಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದ. ಆ ಹುಡ್ಗಂದು ನೋಡಿ ಜೆ ಇ ಆಗಿದೆ, ಅದಕ್ಕೆ ದೊಡ್ಡದಾಗಿ ಹಾಕೊಂಬಿಟ್ಟಿದ್ದಾರೆ ಕಾಲೇಜ್ ಗೇಟ್ ಹತ್ರನೇ. ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.